ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಬಿಗ್boss ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗಿದೆ ಅಂತ ನೋಡ್ಕೊಬರೋಣ. ಏಕೆಂದರೆ ಈ ಒಂದು ಲೈವ್ ಅಪ್ಡೇಟ್ ಬಂದು ರಾತ್ರಿಯ ಒಂದು ಲೈವ್ ಅಪ್ಡೇಟ್ ಆಗಿದೆ. ಹೌದು ಗೈಸ್, ರಾತ್ರಿಯ ಒಂದು ಲೈವ್ ಅಪ್ಡೇಟ್ನಲ್ಲಿ ಗಿಲ್ಲಿರವರು ಕೆಂಪೇಗೌಡ ಮೂವಿಯಲ್ಲಿ ಕಿಚ್ಚರವರು ಯಾವ ರೀತಿ ಮೀಸೆ ಬಿಟ್ಟಿದ್ದಾರೆ ಅದೇ ರೀತಿ ಮೀಸೆ ಬಿಡಬೇಕು ಅಂತ ಕಾವ್ಯರವರು ಹೇಳ್ತಾರೆ. ಅವ್ರು ಹೇಳಿದ ರೀತಿ ಅವರು ಕೂಡ ಮಾಡ್ಕೊಂಡಿದ್ದಾರೆ. ಈಗ ಹೊಸ ಲುಕ್ನ ಅವರು ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಕಾವ್ಯ ಅಶ್ವಿನಿ ಮೇಡಮ್ ನಡುವೆ ಜೋರಾದ ಒಂದು ಜಗಳ ಶುರು ಆಗುತ್ತೆ. ತದನಂತರ ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ಆರಂಭವಾಗಿದೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆದ್ದರು, ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊ ಮೊದಲು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಈ ಕೂಡ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಗಾಯ್ಸ್. ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ಓಕೆ ಗೈಸ್, ಈ ಒಂದು ಬಿಗ್boss ಲೈವ್ ಅಪ್ಡೇಟ್ನಲ್ಲಿ ಗಿಲ್ಲಿರವರು ಒಂದು ಹೊಸ ಲುಕ್ನು ಕೂಡ ತಗೋತಾರೆ. ಈ ಲುಕ್ಕೆಲ್ಲ ಆಗಿ ಅಶ್ವಿನಿ ಮೇಡಮ್ ಜೊತೆ ಯಾವ ರೀತಿ ಜಗಳಾಡಿದ್ರು ಅಂತ ನಾನು ಪ್ರೀವಿಯಸ್ ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಸೊ ಇದೆಲ್ಲ ಆದ ನಂತರ ಬಿಗ್boss ಮನೆಯಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ನ ನೀಡಿದ್ದಾರೆ. ಅದು ಕೂಡ ರಘು ಮತ್ತು ರಿಷಿಕಾ ಈ ಇಬ್ಬರಿಗೂ ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ನ ನೀಡಿದ್ದಾರೆ. ಯಾಕೆಂದರೆ ಈ ಇಬ್ಬರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆಯನ್ನು ಪಡ್ಕೊಂಡಿರ್ತಾರೆ. ಮೊದಲಿಗೆ ಈ ಒಂದು ಟಾಸ್ಕ್ನ ಯಾವ ರೀತಿ ಆಟ ಆಡೋದು ಅಂತ ಕ್ವಿಕ್ಕಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಗೈಸ್, ಆ್ಯಕ್ಟಿವಿಟಿ ರೂಮ್ನಲ್ಲಿ ಹಗ್ಗದ ಮುಖಾಂತರ ಒಂದು ಬ್ಲ್ಯಾಕ್ ರೂಮ್ ಇರುತ್ತೆ. ಸೊ ಅಲ್ಲಿ ಸಾಕಷ್ಟು ಸ್ವಲ್ಪ ಬಟ್ಟೆಯ ಪೀಸ್ ಆಗಿರ್ಬೋದು, ಪೇಪರ್ ಪೀಸ್ಗಳಾಗಿರ್ಬೋದು, ಈ ರೀತಿ ಒಂದು ಸ್ವಲ್ಪ ಪೀಸ್ಗಳು ಬಿದ್ದಿರುತ್ತವೆ. ಸೊ ಅದರಲ್ಲಿ ಅವರ ನೇಮ್ ಏನಿದೆ, ಎಕ್ಸಾಂಪಲ್ ಈಗ ರಘು ಅವರು ಹೋಗಿರ್ತಾರೆ. ರಘು ಅಂತ ಒಂದು ಬೋರ್ಡ್ನಲ್ಲಿ ಎಮ್ ಟಿ ಪೇ ಸ್ಪೇಸ್ ಇರುತ್ತೆ. ಅಂದರೆ ರಘು ಅಂತ ನೇಮ್ ಏನಿದೆ ಆ ಒಂದು ಸ್ಪೇಸ್ ಇರುತ್ತೆ. ಆ ಒಂದು ಸ್ಪೇಸನ್ನ ಪೀಸ್ ಏನಿದೆ R A G U Raghu ಅನ್ನೋದು ಬಿಗ್boss ಅವರು ಆ ಒಂದು ಬಾಕ್ಸ್ ಆಗಿರ್ಬೋದು, ಆ ಒಂದು ಪೀಸಸ್ಗಳಾಗಿರ್ಬೋದು ಅದರಲ್ಲಿ ಹೈಡ್ ಮಾಡಿರ್ತಾರೆ. ಸೇಮ್ ಅದಕ್ಕೆ ಹಿಡಿಯುವಂತಹ ಅವರ ನೇಮ್ ಏನಿದೆ ಆ ಒಂದು ನೇಮ್ ಸ್ಪೆಲ್ಲಿಂಗ್ಗಳನ್ನ ತಗೊಂಡು, ಅಂದರೆ ಆಂಗ್ಲ ಭಾಷೆಯ ಸ್ಪೆಲ್ಲಿಂಗ್ಗಳನ್ನ ತಗೊಂಡು ಅವರು ಅದಕ್ಕೆ ಸೆಟ್ ಮಾಡಬೇಕಾಗಿರುತ್ತೆ. ಅತಿ ವೇಗವಾಗಿ ಯಾರು ಆ ಒಂದು ನೇಮ್ನ ಸೆಟ್ ಮಾಡ್ತಾರೆ, ಅಂದರೆ ಪೂರ್ತಿ ಬ್ಲ್ಯಾಕ್ ಇರುತ್ತೆ, ಅವರು ಈ ಒಂದು ಟಾಸ್ಕ್ನಲ್ಲಿ ಗೆದ್ದು ಈ ವಾರದ ಮನೆಯ ಕ್ಯಾಪ್ಟನ್ ಆಗ್ತಾರೆ ಅಂತ ಬಿಗ್boss ಅವರು ಕ್ಲಿಯರಾಗಿ ತಿಳಿಸ್ಕೊಟ್ಟಿರ್ತಾರೆ. ಅದೇ ರೀತಿ ಮೊದಲನೇದಾಗಿ ರಘುರವ್ರು ಹೋಗ್ತಾರೆ. ತುಂಬ ಹೊತ್ತು ಟೈಮ್ ತೊಗೋತಾರೆ. ಯಾಕೆಂದರೆ ಆ ಒಂದು ಆ್ಯಕ್ಟಿವಿಟಿ ರೂಮಲ್ಲಿ ಏನೂ ಕೂಡ ಕಾಣೋದಿಲ್ಲ, ಬರೀ ಬ್ಲ್ಯಾಕ್ ಇರುತ್ತೆ. ರಘುರವರು ತುಂಬ ಹೊತ್ತು ಟೈಮ್ನ ತೊಗೊಂಡು ಆ ಒಂದು ಸ್ಪೆಲ್ಲಿಂಗೆಲ್ಲ ಹುಡುಕಿ ಅವರು ನೀಟಾಗಿ ಆ ಒಂದು ಟಾಸ್ಕ್ನ ಕ್ಲಿಯರ್ ಮಾಡ್ತಾರೆ. ತದನಂತರ ರಿಷಿಕಾರವ್ರು ಹೋಗ್ತಾರೆ. ಅವರು ರಘುಗಿಂತ ತುಂಬಾ ಜಾಸ್ತಿ ಟೈಮ್ನ ತಗೋತಾರೆ, ಅವರು ಕೂಡ ಕ್ಲಿಯರ್ ಮಾಡ್ತಾರೆ. ಸೊ ಫೈನಲ್ ಆಗಿ ರಘುರವರು ಈ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಿ ಮನೆಯ ಮೊದಲನೇ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನೀವೆಲ್ಲರೂ ಕೂಡ ಗಿಲ್ಲಿ ಆಗಬೇಕು ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ ಪ್ರೀವಿಯಸ್ ವೀಡಿಯೋಗಳಲ್ಲಿ. ಯಾರು ಈ ಮನೆಯ ಕ್ಯಾಪ್ಟನ್ ಆಗಬೇಕು ಅಂತ ಕೇಳಿದಾಗ ಗಿಲ್ಲಿ ಆಗಬೇಕು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ರಾಘುರವರು ಆಗಿದ್ದಾರೆ. ಸೊ ಅವರು ಕೂಡ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನ ನೀಟಾಗಿ ನಡೆಸ್ಕೊಂಡು ಹೋಗಲಿ ಅನ್ನೋದೇ ನಮ್ಮ ಆಶಯ. ಸೊ ರಿಷಿಕರ್ ಅವ್ರಿಗೆ ಗಿಲ್ಲಿರವರು ತುಂಬಾ ಸ್ವಲ್ಪ ಐಡಿಯಾಗಳನ್ನ ಹೇಳ್ ಕಳಿಸಿರ್ತಾರೆ, ಅದನ್ನ ಅವರು ಎಕ್ಸಿಕ್ಯೂಟ್ ಮಾಡೋದಿಲ್ಲ, ಅವ್ರಿಗೆ ಅಲ್ಲಿ ಗೊತ್ತಾಗೋದಿಲ್ಲ. ಸೊ ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.